ಕಣ್ಣಿಗೆ ನೀವು ಯಾವಾಗ ಮೇಕಪ್ ಮಾಡಿಸ್ತಾ ಇರ್ತೀರ, ಪ್ಯಾಚು ಕವರಿಂಗು ಎಲ್ಲ ಹಾಕಿರ್ತಾರೆ. ಅದು ಇಂಪಾರ್ಟೆಂಟಾಗಿ ನೀವು ಕಣ್ಣನ್ನು ಮುಚ್ಚಿ ಆಮೇಲೆ ಮಾಡಿಸ್ಕೊಂಡಿರಿ. ಆಕ್ಸಿಡೆಂಟ್ಲಿ ಯಾವಾಗೂ ಏನೋ ಬಿದ್ದರೆ ಫಸ್ಟ್ ಒಂದು ಜೆಂಟಲ್ ವಾಶ್ ಕೊಡಿ, ಅದಕ್ಕೆ ಮೇಲೆ ಇರಿಟೇಷನ್ ನಿಲ್ಲಿಲ್ಲ ಅಂದರೆ ದಯವಿಟ್ಟು ಬಂದು ತೋರಿಸ್ಕೊಂಡೋಗಿ. ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿದ ಮೇಲೆ ಉಜ್ಜೋ ಥರ ಮಾಡಬೇಡಿ, ಕಾಂಟ್ಯಾಕ್ಟ್ ಲೆನ್ಸ್ ಸೊಲ್ಯೂಷನ್ಸನ್ನು ಇದೇ ಥರ ಮಾಡಿ ಅಂತ. But most of the cosmetic contact lenses ಅನ್ನೋದು one time use and throw ಅಂತ ಇರುತ್ತೆ. ನಾವು ಬೆಳಗ್ಗೆ ಎದ್ದ ಮೇಲೇ ಮೊಬೈಲ್ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆಲ್ the time ನಮ್ದು ಏನಾಗಿದೆ ಅಂದರೆ ಒಂದು ಸ್ಕ್ರೀನಿಗೆ ರೆಸ್ಟ್ರಿಕ್ಟ್ ಆಗಿರೋ ಲೈಫಿಂದ I movement ಕಡಿಮೆ ಆಗಿದೆ. ಪೇಷಂಟ್ಸ್ ನಾವು ನೋಡ್ತೀವಿ, ಯೂಶ್ವಲಿ ಬ್ಯೂಟಿ ಪಾರ್ಲರಿಂದ ಕೆಲವು ಸಲ ಬರ್ತಾರೆ. ಅಂದರೆ ಒಂದು ಕಣ್ಣಿಗೆ ನೀವು ಯಾವಾಗ ಮೇಕಪ್ ಮಾಡಿಸ್ತಾ ಇರ್ತೀರ, ಸಾಮಾನ್ಯ ಹಾಕಿರ್ತಾರೆ, ಅದಕ್ಕೆ ಪ್ಯಾಚು ಕವರಿಂಗು ಎಲ್ಲ ಹಾಕಿರ್ತಾರೆ. ಅದು ಇಂಪಾರ್ಟೆಂಟಾಗಿ ನೀವು ಕಣ್ಣನ್ನು ಮುಚ್ಚಿ ಆಮೇಲೆ ಮಾಡಿಸ್ಕೊಂಡಿರಿ. ಆಕ್ಸಿಡೆಂಟ್ಲಿ ಅದು ಬೀಳಿ ಬಿದ್ದು ಆಗೋ ಚಾನ್ಸಸ್ಸಿಂದ ತುಂಬ ಇರುತ್ತೆ. ಯಾವಾಗೂ ಏನೋ ಬಿದ್ದರೆ ಫಸ್ಟ್ ಒಂದು ಜೆಂಟಲ್ ವಾಶ್ ಕೊಡಿ, ಅದಕ್ಕೆ ಮೇಲೆ ಇರಿಟೇಷನ್ ನಿಲ್ಲಿಲ್ಲ ಅಂದರೆ ದಯವಿಟ್ಟು ಬಂದು ತೋರಿಸ್ಕೊಂಡೋಗಿ. ಅಂದರೆ ಉಜ್ಜೋದು, ಪದೇ ಪದೇ I wash ಮಾಡೋದು ಅಥವಾ ಏನೋ ಡ್ರಾಪ್ಸ್ ಹಾಕೋದು ಬೇಡ. Whenever you do a makeup, please kindly close your eyes, take a proper precautions. ಮತ್ತು ಒಳ್ಳೆ ಬ್ರ್ಯಾಂಡೆಡ್ ಇದನ್ನು ಹಾಕ್ಕೊಂಡಿರಿ. ಸೊ ಇನ್ನೊಂದು ಏನಾದರೂ ಬಿದ್ದರೆ ತಗೊಳ್ಳೋ ಪ್ರಿಕಾಷನ್ನು ಅಷ್ಟೇ ಇಂಪಾರ್ಟೆಂಟ್ ಇದೆ. ಕಾಸ್ಮೆಟಿಕ್ ಕಾಂಟ್ಯಾಕ್ಟ್ ಲೆನ್ಸಸ್ ಅಂತ ಹೇಳ್ತೀವಿ. Basically for the cosmetic purpose they wear it. It is the same precautions. ನೀವೇನು ಬೇರೆ ಕಾಂಟ್ಯಾಕ್ಟ್ ಲೆನ್ಸಿಗೆ ತೊಗೊಳ್ತೀರೋ ಅದನ್ನೇ ತೊಗೊಂಡಿರಿ. ಯಾವಾಗೂ ನಾನು ಆಲ್ರೆಡಿ ಹೇಳಿದೆ, ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿದ ಮೇಲೆ ಉಜ್ಜೋ ಥರ ಮಾಡಬೇಡಿ, ಅದನ್ನು ಸ್ಟೋರೇಜ್ ಮಾಡಬೇಕು ಅಥವಾ ಹೇಳ್ತಾರೆ ಕಾಂಟ್ಯಾಕ್ಟ್ ಲೆನ್ಸ್ ಸೊಲ್ಯೂಷನ್ಸನ್ನು ಇದೇ ಥರ ಮಾಡಿ ಅಂತ. But most of the cosmetic contact lenses ಅನ್ನೋದು one time use and throw ಅಂತ ಇರುತ್ತೆ. ಅದನ್ನು ನಾವು ಯೂಶ್ವಲಿ ಶೇಖರಿಸಿ ಇರೋದು ಸ್ವಲ್ಪ ಕಡಿಮೆ. ಇಲ್ಲ ನೀವು ಬರೀ ಡಿಸ್ಪೋಸಬಲ್ ಕಾಂಟ್ಯಾಕ್ಟ್ ಲೆನ್ಸ್ ಅಂತಲೂ ಸಿಗುತ್ತೆ ಅದರಲ್ಲಿ, ಆದಷ್ಟು ಅಂಥದ್ದು ಯೂಸ್ ಮಾಡಿ. ಅಂದರೆ ಒಂದು ಸಲ ನೀವು ಯೂಸ್ ಮಾಡಿ ಅದನ್ನು ಎಸ್ದುಬಿಡಿ, instead of storing like a regular contact lens. ಯಾವಾಗೂ ಉಜ್ಜೋದು ಬೇಡ. ಕಣ್ಣಲ್ಲಿ ನೀರು ಹಾಕಿ ತೊಳೆಯೋದು ಅಥವಾ ಅದನ್ನು ಹಾಕಿ ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿಯೋದಾಗಲಿ ಅಥವಾ ಅದನ್ನು ಹಾಕಿ ಮಲಗೋದಾಗಲಿ ಮಾಡಬೇಡಿ. ಸೊ ಕಣ್ಣಿಗೆ ನಾವು ಎಲ್ಲರೂ ದಿನ ಬಳಕೆಯಲ್ಲಿ ಈ ಕಣ್ಣಿಗೆ ಯೋಗ ಅಂತ ಮಾಡೋದಕ್ಕಿಂತಲೂ ಒಂದು ನಮ್ಮದು ಡೈಲಿ ಲೈಫ್ ಸ್ಟೈಲಲ್ಲಿ ಒಂದು ಯೋಗನ ಅಳವಡಿಸ್ಕೊಂಡ್ರೆ ಇದು ಒಳ್ಳೆಯದೇ. Because ನೀವು ಯಾವಾಗ ಯೋಗ ಮಾಡ್ತೀರಾ ಹೇಗೂ ನಿಮ್ಮ ಹೆಡ್ ಮೂಮೆಂಟ್ ಜೊತೆ I moment ಇರೇ ಇರುತ್ತೆ. ಸೊ ಕಣ್ಣಿನ ಜೊತೆ ಜೊತೆಗೂ ನೀವು ರೆಗ್ಯುಲರ್ ಯೋಗ ಮಾಡಿದರೆ, ಇನ್ನೊಂದು ಈ ಜೀವನ ಶೈಲಿಯಲ್ಲಿ ನಾವು ಬೆಳಗ್ಗೆ ಎದ್ದ ಮೇಲೇ ಮೊಬೈಲ್ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ಹೀಗಾಗಿ ನಮ್ಮ ರೆಗ್ಯುಲರ್ I movement ನಾವು ಹಿಂದಕ್ಕೆ ನಮ್ಮದು ತಂದೆ ತಾಯಿ ಆಗಿರಲಿ, ಅಜ್ಜ ಅಜ್ಜಿ, ಹಳೆ ನಮ್ಮ ಹಿರಿಯರದು ಲೈಫ್ ಸ್ಟೈಲ್ ಹೇಗಿತ್ತು ಅಂದರೆ, ಈಗ ನಮ್ಮದು ಕಣ್ಣು ಗೇಜ್ ಎಲ್ಲ ಮೂವ್ ಆಗ್ತಾಯಿತ್ತು. ನಾವು ದೂರ ನೋಡಿದೆ, ಹತ್ತಿರ ನೋಡಿದೆ, ಅದು ಮಾಡಿದೆ, ಇದು ಮಾಡಿದೆ. ಈಗ ಹಾಗಿಲ್ಲ. ಐದರ ಮಕ್ಕಳು ಹಿಡಿದ್ರೆ ಬುಕ್ ಹಿಡ್ದಿರ್ತಾರೆ, ಇಲ್ಲ ಒಂದು ಟಿ ವಿ ಹಿಡಿತೀವಿ, ಇಲ್ಲ ಅಂದರೆ ಒಂದು ಮೊಬೈಲ್ ಹಿಡಿತೀವಿ ಅಷ್ಟೇ. ಟು ಆ ಮ್ಯಾಕ್ಸ್ ಯಾರು ಡ್ರೈವ್ ಮಾಡ್ತಾರೆ ಅನ್ನೋರು ಮಾತ್ರ ಮೋಸ್ಟ್ಲಿ ಮುಂದೆ ನೋಡಿ ನಡೆಸ್ತಾ ಇದ್ದಾರೇನೋ. ಅದು ಬಿಟ್ಟರೆ ಆಲ್ the time ನಮ್ದು ಏನಾಗಿದೆ ಅಂದರೆ ಒಂದು ಸ್ಕ್ರೀನಿಗೆ ರೆಸ್ಟ್ರಿಕ್ಟ್ ಆಗಿರೋ ಲೈಫಿಂದ I movement ಕಡಿಮೆ ಆಗಿದೆ. ಸೊ ಹಾಗಾಗಿ ಈ ರೆಗ್ಯುಲರ್ ಜನಕ್ಕೆ ನಾವು ಈ ಕಣ್ಣಿನ ಯೋಗ ಅಥವಾ ಒಕ್ಯುಲೋ ಥೆರಪಿ ಅಂತ ಏನು ಹೇಳೋದು ಅದನ್ನು ಸ್ವಲ್ಪ ಒತ್ತು ಕೊಡ್ತಾ ಇದ್ದೀವಿ. ಹಾಗಾಗಿ ರೆಗ್ಯುಲರಾಗಿ ನೀವೊಂದು ಮಕ್ಕಳಿಗೆ ಏನಾದ್ರು ಸ್ಪೋರ್ಟ್ಸು, ಔಟ್ಡೋರ್ಸ್ ಆಗಲಿ ಅಥವಾ ದೊಡ್ಡೋರು ನಾವು ಇದ್ದೀವಿ ಅಂದರೂ ಬೇರೆ ಎಲ್ಲಾದರೂ ನಿಮ್ಮ ಜೀವನ ಶೈಲಿನ ಸ್ವಲ್ಪ ಅಳವಡಿಸ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ಮದು ಹೊರಗಡೆ ಜಗತ್ತು ಜೊತೆ ನೋಡೋದು, ಕಣ್ಣು ಮೂಮೆಂಟು ನಮ್ಮದು ಅದರ ರೆಗ್ಯುಲರ್ ಎಕ್ಸಸೈಸ್ ಥರನೂ ಇರುತ್ತೆ. ಜೊತೆ ಜೊತೆ ನೀವು ಯೋಗ ಜೊತೆ I exercise ಮಾಡಿದ್ರು ತುಂಬ ಒಳ್ಳೆಯದು. ಈಗ ಮೊನ್ನೆ ಲಾಸ್ಟ್ ಮಂತಲ್ಲೇ ಸೆಪ್ಟೆಂಬರಲ್ಲಿ, ಅಂದರೆ ನಮ್ಮ ಭಾರತ ಸರ್ಕಾರದಿಂದ ಪ್ರತಿ ಎರಡು ವಾರ ಪ್ರತಿ ವರ್ಷ ಸೆಪ್ಟೆಂಬರಲ್ಲಿ ಒಂದು ಕಣ್ಣಿನ ದಾನ ಅಂತ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಅದು ಆಲ್ರೆಡಿ ಚಾಲ್ತಿಯಲ್ಲಿದೆ. ನಾವು ಸುಮಾರು ಲಾಸ್ಟ್ ಮಂತಲ್ಲಿನೂ ನಮ್ಮದು ಡಾಕ್ಟರ್ ಅಗರ್ವಾಲ್ I ಹಾಸ್ಪಿಟಲಿಂದನೂ ಜಾಗೃತಿ ಮೂಡ್ಸೋಕ್ಕೆ ಪ್ರತಿ ವರ್ಷವೂ ನಾವೊಂದು ರೋಡ್ ಶೋ ಥರ ಮಾಡ್ತಾ ಇರ್ತೀವಿ. ಹಾಗೆ ಲಾಸ್ಟ್ ಮಂತು ನಾವು ಮಾಡಿದ್ದೀವಿ. ಸೊ ಸುಮಾರು ಗೌರ್ಮೆಂಟ್ ಲೆವೆಲಲ್ಲಿ, ಹಾಸ್ಪಿಟಲ್ ಲೆವೆಲ್ಸಲ್ಲಿ ಅದ್ರ ಬಗ್ಗೆ ಈ ಸ್ಕೂಲು, ಕಾಲೇಜಸ್ಸಲ್ಲಿ, ಪೇಪರ್ಸು, ನಿಮ್ಮ ಮಾಧ್ಯಮದಿಂದನೂ ತುಂಬಾ ಈಗೀಗ ಜನಕ್ಕೆ ಅದರದ್ದು ಅವೇರ್ನೆಸ್ ಅಂತ ಬರ್ತಾ ಇದೆ. ಸೊ ಅದು ಒಂದು ಒಳ್ಳೆಯದು, ಯಾಕಂದರೆ ಅದು ತುಂಬ ಆಗಬೇಕು. ಕಣ್ಣಿನ ದಾನ ಅನ್ನೋದು ಎಲ್ಲಿಯವರೆಗೂ ಅವೇರ್ನೆಸ್ ಇರುತ್ತೆ ಅಲ್ಲಿವರೆಗೂ ಅದನ್ನು ನಾವು ಇನ್ನೂ ಸಮಾಜದಲ್ಲಿ ಮುಂದೆ ತಗೊಂಡು ಹೋಗ್ಬೋದು.